ಸಿವಿಲ್ ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯ ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗ್ತಾ ಇದೆ. Shivakumar ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿ, ಈ ಸಿವಿಲ್ ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತ ಸೋರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿ ಈತ. ಒಬ್ಬ ಅಭ್ಯರ್ಥಿಗೆ ಆರು ಲಕ್ಷ ಹಣವನ್ನ Shivakumar ಫಿಕ್ಸ್ ಮಾಡಿದ್ದ ಅನ್ನೋದು ತಿಳಿದು ಬಂದಿದೆ. ಶಿವಕುಮಾರ್ಗೆ ಆರು ಲಕ್ಷ, ಆತನ ಸಹಚರರಿಗೆ ಹೆಚ್ಚಿನ ಹಣವನ್ನ ಕೊಡೋದಕ್ಕೂ ಕೂಡ ಈತ ಮಾತುಕತೆ ನಡೆಸಿದ್ದ ಅನ್ನೋದು ತಿಳಿದು ಬರ್ತಾ ಇದೆ. ಒಟ್ಟು ನೂರ ಹದಿನಾರು ಜನರ ಬಳಿ ತಲಾ ಮೂರು ಲಕ್ಷ ಹಣವನ್ನ ಈತ ಆಲ್ರೆಡಿ ಪಡೆದಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬೇರೆ ಬೇರೆ ಪರೀಕ್ಷೆಗಳಿಗೆ ಸಿದ್ಧತೆಯಲ್ಲಿ ತೊಡಗಿರ್ತಾರಲ್ಲ ಅಂತ ಅಭ್ಯರ್ಥಿಗಳೆಲ್ಲ ಸ್ವಲ್ಪ ನೋಡ್ಬೇಕಾದಂತ ವಿಚಾರ ಇದು. ಆ ಟೈಮ್ನಲ್ಲಿ ಪೇಪರ್ ಸಿಗುತ್ತೆ ಅಂತೇಳಿ ಹಣ ಕೊಟ್ಟು ಆ ನಂತರದಲ್ಲಿ ತಲೆ ಮೇಲೆ ಕೈ ಹೊತ್ಕೊಳ್ಳೋ ಕೂರೋದ್ಕಿಂತ ಇವರೆಲ್ಲ ವಂಚಕರು ಯಾವ ರೀತಿಯಾಗಿ ಜಾಲ ಬೀಸ್ತಾರೆ ಅನ್ನೋದನ್ನ ಸ್ವಲ್ಪ ತಿಳ್ಕೊಳ್ಬೇಕಾದಂತ ಸುದ್ದಿ ಇದು. ಒಟ್ಟು ನೂರ ಹದಿನಾರು ಜನರ ಬಳಿ ತಲಾ ಮೂರು ಲಕ್ಷ ರೂಪಾಯಿ ಹಣವನ್ನ Shivakumar ಪಡೆದಿದ್ದ. ಉಳಿದ ಹಣವನ್ನ ಪರೀಕ್ಷೆ ಮುಗಿದ ಬಳಿಕ ನೀಡುವಂತೆ ಷರತ್ತನ್ನ ವಿಧಿಸಿದ್ನಂತೆ. ಎಲ್ಲಾ ಅಭ್ಯರ್ಥಿಗಳ ಅಸಲಿ ಅಂಕಪಟ್ಟಿಯನ್ನ Shivakumar ಪಡೆದಿದ್ದ. ಬಳಿಕ ಹಣ ಕೊಟ್ಟು ಅಂಕಪಟ್ಟಿಯನ್ನ ವಾಪಸ್ ಪಡೆಯುವಂತೆ ಷರತ್ತನ್ನ ವಿಧಿಸಿದ್ದ ಅನ್ನೋದು ಗೊತ್ತಾಗಿದೆ. ಹಣ ಮತ್ತು ಅಂಕಪಟ್ಟಿ ಜವಾಬ್ದಾರಿಯನ್ನ ಬಸವರಾಜ್ ಅನ್ನುವಂತ ವ್ಯಕ್ತಿಗೆ ಈತ ವಹಿಸಿದ್ದ. ನವೆಂಬರ್ ಇಪ್ಪತ್ತ ಮೂರನೇ ತಾರೀಕಿನಂದು ಅಭ್ಯರ್ಥಿಗಳ ಬಳಿ ಹಣ ಜೊತೆಗೆ ಅಂಕಪಟ್ಟಿಯನ್ನ ಬಸವರಾಜ್ ಪಡೆದಿರ್ತಾರೆ. ಬೆಳ್ಳೂರು ಕ್ರಾಸ್ ಬಳಿ ಹಣ ಜೊತೆಗೆ ಅಂಕಪಟ್ಟಿಯನ್ನ ಪಡೆದು ವಾಪಸ್ ತೆರಳಿರ್ತಾನೆ. ಒಟ್ಟು ಇನ್ನೂರು ಅಭ್ಯರ್ಥಿಗಳ ಜೊತೆ ಮಾತುಕತೆಯನ್ನ ನಡೆಸಿರ್ತಾರೆ ಈ ಕಿಂಗ್ ಪಿನ್ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಎಂಬತ್ತು ಅಭ್ಯರ್ಥಿಗಳು ಆರು ಲಕ್ಷ ಹಣವನ್ನ ನೋಡೋದಕ್ಕ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿರ್ತಾರೆ. ಕೊನೆಗೆ ಎರಡೂವರೆ ಲಕ್ಷ ಹಣವನ್ನ ಫೈನಲ್ ಮಾಡಿದ್ದ Shivakumar ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಅದಕ್ಕೂ ಒಪ್ಪದಂತ ಎಂಬತ್ತು ಜನರನ್ನ ಕೈಬಿಟ್ಟಿದ್ದಂತ ಈ ಆರೋಪಿ ಆ ನಂತರದಲ್ಲಿ ನೂರ ಹದಿನಾರು ಜನರ ಜೊತೆ ಡೀಲ್ ಫೈನಲ್ ಮಾಡಿದ್ದ ಅನ್ನೋದು ತಿಳಿದು ಬಂದಿದೆ. ಬಳಿಕ ಅವರ ಬಳಿ ಅಡ್ವಾನ್ಸ್ ಅನ್ನ ಈ ಆರೋಪಿ Shivakumar ಪಡೆದಿರ್ತಾನೆ. ಅಭ್ಯರ್ಥಿಗಳಿಗೆಲ್ಲ ಏಕಕಾಲಕ್ಕೆ ಸಿದ್ಧತೆ ಮಾಡುವ ಪ್ಲಾನ್ ನಲ್ಲಿ ಆರೋಪಿಗಳು ಇದ್ರು. ಸದ್ಯ ತಲೆ ಮರೆಸ್ಕೊಂಡಿದ್ದಾರೆ. ಆ ಮತ್ತೋರ್ವ Kingpin Basavaraj ಅನ್ನುವಂತ ವ್ಯಕ್ತಿ Shivakumar ಸಿಕ್ಕಾಕೊಂಡಿದ್ದಾನೆ. ಬಸವರಾಜ್ ಅನ್ನುವಂತ ವ್ಯಕ್ತಿಗಾಗಿ ಸದ್ಯ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಜಗದೀಶ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಜಗದೀಶ್, ಈ ಪ್ರಕರಣದ ಹಿನ್ನೆಲೆಯನ್ನ ಮತ್ತೊಮ್ಮೆ ನೆನಪಿಸಿಕೊಳ್ಳೋದಾದ್ರೆ, ಜೊತೆಗೆ ಇದನ್ನ ವಿಚಾರಣಾ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಹೊರಬೀಳ್ತಾ ಇದೆ, ನಂತರದ ತನಿಖೆಗೆ ಸಹಾಯಕವಾಗುವಂತ ನಿಟ್ಟಿನಲ್ಲಿ ಪೊಲೀಸರು ಏನ್ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ?
ಆ ಮಲ್ದೇಶ್, ಈ ಪ್ರಕರಣದ ಹಿನ್ನೆಲೆ ನೋಡುತ್ತಾ ಹೋದ್ರೆ ಈಗಾಗ್ಲೇ ಕೂಡ Shivakumar ಏನ್ ಈ ಹಿಂದೆ ಕೂಡ ಪಿ ಯು ಸಿ ಪ್ರಶ್ನೆ ಪತ್ರಿಕೆಯ ಸೋರಿಕೆ ಪ್ರಕರಣದಲ್ಲಿ ಕಿಂಗ್ ಪಿನ್ ಪಾತ್ರ ವಹಿಸಿದ್ದ. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗ್ಲೇ ಆತ ಕೋಕಾ ಕಾಯ್ದೆ ಅಡಿಯಲ್ಲಿ ಬಂಧನವಾಗಿ ನಂತರ ಆತ ಆ ಬಿಡುಗಡೆಗೊಳಿದ ಬಿಡುಗಡೆ ಆದ ಬಳಿಕವಾಗಿ ಮತ್ತೆ ಆತ ಮತ್ತೆ ಈ ಪೇಪರ್ ಡೀಲಿಂಗ್ಗೆ ಮುಂದಾಗಿರುವಂತದ್ದು. ಅದೇ ರೀತಿಯಲ್ಲಿ ಸಿವಿಲ್ ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆಯನ್ನ ಸೋರಿಕೆ ಮಾಡಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ ಈಗಾಗ್ಲೇ ಕೂಡ ccb ನಡೆಸಿದಂತಹ ಒಂದು ಕಾರ್ಯಾಚರಣೆಯಲ್ಲಿ ಆತನನ್ನ ಬಂಧನ ಮಾಡಿರುವಂತದ್ದು. ಈತನ ಜೊತೆಗೆ ಏನು ಪ್ರಶ್ನೆ ಪತ್ರಿಕೆಗಳನ್ನ ಪಡೆದುಕೊಂಡಿದ್ದಂತಹ ಈಗಾಗ್ಲೇ ನೂರ ಹತ್ತು ಮಂದಿಯನ್ನ ಈಗಾಗ್ಲೇ ccb ಪೊಲೀಸರು ಬಂಧಿಸಿರುವಂತದ್ದು. ಈಗ ಏನ್ ಪಡೆದಂತಹ ಎಲ್ಲರನ್ನೂ ಕೂಡ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗ್ಲೇ ಕೂಡ ಏನು ಪ್ರಶ್ನೆ ಪತ್ರಿಕೆಯನ್ನ ಆ ಏನು ಡೀಲ್ ನ ಮಾಡ್ಲಿಕ್ಕೆ ಮುಂದಾಗಿದಂತಹ Shivakumar ನ ccb ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಮತ್ತಷ್ಟು ಸ್ಫೋಟಕ ಮಾಹಿತಿಗಳು ಬಂದಿರುವಂತದ್ದು. ಅಂದ್ರೆ ಒಂದು ಪ್ರಶ್ನೆ ಪತ್ರಿಕೆಗೆ ಬರೋಬ್ಬರಿ ಆರು ಲಕ್ಷದ ಡಿಮ್ಯಾಂಡ್ ಅನ್ನ ಆತ ಮಾಡಿರ್ತಾನೆ. ಆ ಡಿಮ್ಯಾಂಡ್ಗೆ ತಕ್ಕಂತೆ ಏನು ಎಕ್ಸಾಮ್ ಬರೆಯೋದಕ್ಕಿಂತ ಮುಂಚಿತವಾಗಿ ಅಂದ್ರೆ ಏನು ಪ್ರಶ್ನೆ ಪತ್ರಿಕೆಯನ್ನ ಪಡೆಯುವಂತ ಸಂದರ್ಭದಲ್ಲಿ ಮೂರು ಲಕ್ಷ ಹಣವನ್ನ ಅಡ್ವಾನ್ಸ್ ಆಗಿ ಕೊಡ್ಬೇಕು. ಅದಾದ ಬಳಿಕವಾಗಿ ಎಕ್ಸಾಮ್ ಅನ್ನ ಬರೆದಂತಹ ಬಳಿಕವಾಗಿ ಉಳಿದ ಮೂರು ಲಕ್ಷವನ್ನ ಕೊಡ್ಬೇಕಾಗ್ತದೆ. ಆದ್ರೆ ಏನ್ ಎಕ್ಸಾಮ್ ಬರೆಯಕ್ಕಿಂತ ಮುಂಚೆ ಏನೊಂದು ಮೂರು ಲಕ್ಷವನ್ನ ಪಡೆದಿರ್ತಾನೆ. ಈ ಸಂದರ್ಭದಲ್ಲಿ ಅವರು ಆ ಏನು ಅವರು ಪರೀಕ್ಷಾ ಪತ್ರಿಕೆಯನ್ನ ಪಡೆಯುವಂತಹ ಸಂದರ್ಭದಲ್ಲಿ ಅವರು ಒಂದು ಮಾರ್ಕ್ಸ್ ಕಾರ್ಡ್ ಅನ್ನ ಕೂಡ ಅವರ ಮಾರ್ಕ್ಸ್ ಕಾರ್ಡ್ ಅನ್ನ ಕೂಡ ನೀಡಬೇಕಾಗಿರ್ತದೆ. ಅದಾದ ಬಳಿಕವಾಗಿ ಏನು ಮತ್ತೆ ಮೂರು ಲಕ್ಷ ನೀಡುವಂತ ಸಂದರ್ಭದಲ್ಲಿ ಅವರು ನೀಡಿದಂತಹ ಮಾರ್ಕ್ಸ್ ಕಾರ್ಡ್ ಅನ್ನ ಮತ್ತೆ ವಾಪಸ್ ನೀಡಲಾಗ್ತದೆ ಅನ್ನುವಂತಹ ಮಾತುಗಳನ್ನ ಆತ ಹೇಳಿರ್ತಾನೆ. ಜೊತೆಗೆ ಆತ ಈಗಾಗ್ಲೇ ಏನು ಮಾಡಿರುವಂತಹ ನೂರು ನೂರ ಹತ್ತು ಮಂದಿಯ ಜೊತೆಗೆ ಮತ್ತಷ್ಟು ಜನರನ್ನ ಅದ ಒಟ್ಟಾರೆಯಾಗಿ ಆತನ ಪ್ಲಾನ್ ಪ್ರಕಾರವಾಗಿ ಇನ್ನೂರು ಮಂದಿಯನ್ನ ಈ ರೀತಿಯಾದಂತಹ ಒಂದು ಡೀಲ್ಗೆ ಬಳಸುವಂತಹ ಪ್ಲಾನ್ ಅನ್ನ ಮಾಡಿದ್ದ ಅನ್ನುವಂತಹ ವಿಚಾರ ಕೂಡ ಈಗ ccb ಗೆ ಆ ಲಭ್ಯವಾಗಿರುವಂತದ್ದು.
Okay
ಆದ್ರೆ ಅವರು ಹಣಕಾಸಿನ ವ್ಯವಹಾರದಲ್ಲಿ ಅಂದ್ರೆ ಹೆಚ್ಚು ಕಮ್ಮಿ ಮಾತಾಡಿನಲ್ಲಿ ಉಳಿದ ಎಂಬತ್ತು ಮಂದಿ ಈ ಹಣ ನೀಡಲು ಒಪ್ಪದೇ ಇರುವಂತಹ ಹಿನ್ನೆಲೆಯಲ್ಲಿ ಆತ ಎಂಬತ್ತು ಮಂದಿಯನ್ನ ಕೈ ಬಿಟ್ಟಿದ್ದ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂತದ್ದು. ಆದ್ರೆ ಈ ಏನು ಮಾರ್ಕ್ಸ್ ಕಾರ್ಡ್ ಹಾಗೂ ಹಣದ ವ್ಯವಹಾರವನ್ನ ಮತ್ತೊಬ್ಬ ಕಿಂಗ್ ಪಿನ್ ಆಗಿರುವಂತಹ ಬಸವರಾಜ್ಗೆ ನೀಡಿದ್ದ ಅನ್ನುವಂತಹ ಮಾಹಿತಿಗಳು ಕೂಡ ಈಗ ccb ಗೆ ಲಭ್ಯವಾಗಿರುವಂತದ್ದು. Maltesh.
okay thank you Jagadish.